ಕೃಷಿಕರ ಉತ್ಪನ್ನಗಳಿಗೆ ನೇರ ಮಾರುಕಟ್ಟೆ ದೊರಕುವ ಏಕೈಕ ಮಾರುಕಟ್ಟೆ ಸಂತೆಯಾಗಿದ್ದು, ತುಳುನಾಡಿನ ತುಳುವರ ಬದುಕಿನ ಜೊತೆಯಾಗಿದೆ ಎಂದು ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪ್ಪಾಡಿಗುತ್ತು ಅವರು ಹೇಳಿದರು. ಜೂನ್ ಇಪ್ಪತ್ತರಂದು ಬಿಸಿ ರೋಡ್ನಲ್ಲಿ ತುಳುಕೂಟ ಬಂಟ್ವಾಳ ಇದರ ಆಶ್ರಯದಲ್ಲಿ ನಡೆಯುವ ತುಳುವೇರನ ತುಳುನಾಡು ಸಂತೆ ಕುಕ್ಕು ಪೆಲಕಾಯ್ದ ಬೊಟ್ಟು ತುಳು ಸಾಹಿತ್ಯ ಸಾಂಸ್ಕೃತಿಕ ರಂಗ್ ಮಳೆಗಾಲದ ವಿಶೇಷ ಕಾರ್ಯಕ್ರಮವಾಗಿ ಕೃಷಿಗೆ ಪ್ರಾಧಾನ್ಯತೆ, ಸಾಹಿತ್ಯಕ್ಕೆ ಒತ್ತು, ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮದಲ್ಲಿ ಹಲಸಿನ ಹಣ್ಣನ್ನು ತುಂಡು ಮಾಡಿ ಸಂತೆಯನ್ನ ಉದ್ಘಾಟನೆ ನೆರವೇರಿಸಿ ಅವರು ಮಾತನಾಡಿದರು. ತುಳುನಾಡ ಸಂತೆಯಲ್ಲಿ ತುಳುವರ ಭಾಗವಹಿಸುವ ಸಂಖ್ಯೆ ಕಡಿಮೆಯಾಗಿದೆ. ಮಳೆಗಾಲದ ಸಮಯದಲ್ಲಿ ಕೃಷಿಕರು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗುವ ಸಂದರ್ಭವಾಗಿದ್ದರಿಂದ ಸಂತೆಯಲ್ಲಿ ಕೃಷಿಕರು ಕಮ್ಮಿಯಾಗಿರುವ ಸಾಧ್ಯತೆ ಇರಬಹುದು ಎಂಬ ವಿಚಾರವನ್ನು ಮುಂದಿಟ್ಟರು.
ಪುಗಾರ್ತೆನು ಪಡೆವಡು ಪಂಪಿನ ಚಿತ್ತನ ನೆಲೆಟ್ ಪರ್ಂಡ ಕಮ್ಮೆನ ತುಳುವ ಬರ್ಕೆ ಪೆಲಕಾಯಿ ತುಂಬುದು ಪಾಡೋಡು ಅವೆನ ದೆತ್ತು ನೆಲಕಾಯಿ ಉಂಡು ಅವೆಟ್ ಮಂಚಲು ಬಂಗಾರು ಪದ್ದಿ ಬಂಗಾರದ ಪದ್ದಿ ಕೊರ್ಪುನ ಚಿತ್ತಿನ ಪೆಲಕಾಯಿದ ಈ ಮೇಳನು ಕುಕ್ಕು ಪೆಲಕಾಯಿದ ಸಂತೆನು ಉದಿಪನ ಮತ್ತೊಂದು ಚಾಪಟ್ಟ ಬಿನ್ನೆರ್ನಕಲ ಒಟ್ಟಿಗೆ ಶ್ರೀ ಬಿ ರಮಾನಾಥ ರೈಕುಲು. ನೇತ್ರಾವತಿ ತುದೆ ಮಟ್ಟೆಲು ಆದಿಪ್ಪುನ ಚಿತ್ತನ ಈ ಬಂಟ್ವಾಳದ ನೇತ್ರಾವತಿ ತುದೆ ಮಟ್ಟೆಲ್ ನಡಪುನ ಚಿತ್ತನ ಈ ತುಳುವೆರ್ನ ತುಳುನಾಡ ಸಂತೆಗೆ ಉದಿಪನ ಮತ್ತೊಂದುಲ್ಲೆರ್ ಕೃಷಿಕರು ಆದಿತ್ತದು ಅವೇತೋ ಜನಮಾನಿಗ್ ಬೆನ್ನಿ ಬೆನ್ಪಾದ ಅಕ್ಲೆನ ಕೈಕೊರಿಯ ಬೇಲೆನ್ ಕೊರ್ನ ಚಿತ್ತನ ಕೃಷಿಕೆ ಪ್ರಗತಿಪರ ಕೃಷಿಕರು ಆಯಿನ ಚಿತ್ತನ ಶ್ರೀ ರಾಜೇಶ್ ನಾಯ್ಕ್ ಉಳಿಪಾಡಿ ಬೇರೆ ಈ ಪೊರ್ತುಡು ಪೆಲಕಾಯಿನ ಮೂರ್ದು ಐತ ಪಚ್ಚನ ತೆತ್ತದ ಈ ಪೊರ್ತುಡು ಆದಿನ ಕೊರಿಯರು ಸಂತೆದ ಕಲನ ಉದಿಪನ ಮಲ್ದೇರು. ತುಳುವೆ ಪೆಲಕಾಯಿನ ಮೂರ್ದು ಈಟಿಗೆ ಮಾತಾ ಬಿನ್ನೆರ್ನಕಲ್ನ.
ಇತ್ತೆ ಎಂಕ್ಲನ್ನ ನಿರೂಪಕರ ಪನ್ಲೆಕ್ಕ ಬಹುಶಃ ಕುಕ್ಕುಡು ಬೇತೆ ಬೇತೆ ಜಾತಿದ ಕುಕ್ಕು ಪೆರೆ ಆಂಡ ಐತ ಉಪಯೋಗ ಅಂಚನೆ ಪೆಲಕೈ ಬೇತೆ ಬೇತೆ ಜಾತಿ ಸೇರಿನಂಚಿನ ಪೆಲಕೈ ತಿನ್ನಲ್ಲ. ಬಹುಶಃ ಐತ ಪ್ರಯೋಜನ ಮಾತಲ ಕಲ್ಲಿರ್ದು ಬತ್ತಲು ಕೂಂಜಿ ಬಿಟ್ಟ.
ದುಂಬು ವಾರಡೊಂಜಿ ಸಂತೆ ಪ್ರತಿ ಹಳ್ಳಿಗ್ಲ ಇತ್ತುಂಡು. ಪ್ರತಿ ಗ್ರಾಮ, ಪ್ರತಿ ಪಂಚಾಯತ್ ಮಟ್ಟಡ್, ಗ್ರಾಮ ಮಟ್ಟಡ್ ಈ ಸಂತೆ ನಡಪುನ ಇತ್ತು.